ಹಾಯ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಬ್ಲಾಗ್ಗೆ ಸ್ವಾಗತ. ಈ ಬ್ಲಾಗ್ ಅಲ್ಲಿ ನಾನು ವೈಷ್ಣೋದೇವಿಗೆ ಹೋಗ್ತಾ ಇದ್ದೀನಿ. ಹೌದು, ಮತ್ತೆ ಇನ್ನೊಂದ್ ಸಾರಿ ನಿಮಗೋಸ್ಕರ ವೈಷ್ಣೋದೇವಿಗೆ ಹೋಗ್ತಾ ಇದ್ದೀನಿ. ವೈಷ್ಣೋದೇವಿ ಯಾತ್ರೆನ ನಾನು ಇವತ್ತು ಬೆಂಗಳೂರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ನೋಡಿರ್ತೀರಾ, ಲಾಸ್ಟ್ ಟೈಮ್ ನಾನು ಬೆಂಗಳೂರಿಂದ ಡೆಲ್ಲಿಗೆ ಫ್ಲೈಟ್ ಅಲ್ಲಿ ಹೋಗಿದ್ದೆ. ಡೆಲ್ಲಿಯಿಂದ ಟ್ರೈನ್ ತಗೊಂಡು ಕಾಟ್ರಾಗ್ ಹೋಗಿದ್ದೆ. ಬಟ್ ಇವತ್ತು ಬೆಂಗಳೂರಿಂದ ಜಮ್ಮುಗೆ ನಾನು ಫ್ಲೈಟ್ ಅಲ್ಲಿ ಹೋಗ್ತಾ ಇದ್ದೀನಿ. ಕನೆಕ್ಟಿಂಗ್ ಫ್ಲೈಟ್ ಇದೆ ಡೆಲ್ಲಿ ಅಂಡ್ ಡೆಲ್ಲಿಯಿಂದ ಜಮ್ಮುಗೆ. ಸೊ ಬನ್ನಿ, ಜರ್ನಿನ ಸ್ಟಾರ್ಟ್ ಮಾಡೋಣ. ಈಗ ನಾನು ಬೆಂಗಳೂರಿನ terminal 2 ಅಲ್ಲಿ ಇದ್ದೀನಿ. ಚೆಕ್ ಇನ್ ಮಾಡ್ಕೊಂಡು ಸೆಕ್ಯೂರಿಟಿ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಸೊ ನಾನು ಇವಾಗ ಬೆಂಗಳೂರಿನ terminal 2 ಅಲ್ಲಿ ಇದ್ದೀನಿ. ಡಿಜಿ ಯಾತ್ರನ ಯೂಸ್ ಮಾಡ್ತಾ ಇದ್ದೀನಿ without any paper boarding pass. ನಮ್ಮ ಫೇಸೇ ಬೋರ್ಡಿಂಗ್ ಪಾಸ್ ಆಗಿರುತ್ತೆ. Let's go. ನನ್ನ ಜೊತೆ ಇವತ್ತು ನನ್ನ ಕಸಿನ್ ನಮ್ಮಣ್ಣ ಪ್ರಶಾಂತ್ ಬಂದಿದ್ದಾರೆ. ಇದು ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್ ಬಂದ ಕೂಡಲೇ. ಸೊ ನಾವೀಗ ಡೊಮೆಸ್ಟಿಕ್ ಡಿಪಾರ್ಚರ್ ಕಡೆ ಹೋಗ್ಬೇಕು. ಆ ಕಡೆ ಇದೆ.
ದಿನದಲ್ಲಿ ಇಂಟರ್ನ್ಯಾಷನಲ್ ಹತ್ರನೂ ಹೋಗ್ತೀವಿ.
ಹೋಗ್ತೀವಿ ಹೋಗ್ತೀವಿ. ನಿಮ್ಮೆಲ್ಲ ಆಶೀರ್ವಾದ ಇದ್ರೆ ಆದಷ್ಟು ಬೇಗ ಒಂದು ಇಂಟರ್ನ್ಯಾಷನಲ್ ಟ್ರಿಪ್ ಹೊಡೆಯೋಣ. ಬ್ಯಾಗೇಜ್ ಟ್ಯಾಗ್ ನ ನಮ್ಗೆ ತಗೊಳಕ್ ಹೇಳಿದ್ರು. ಪ್ಲಸ್ ಕ್ಯೂ ತುಂಬಾ ದೊಡ್ಡದಿದೆ. ಸತತ 40 ನಿಮಿಷಗಳ ನಂತರ ನಮ್ಮ ಬ್ಯಾಗ್ಗಳನ್ನ ಇಸ್ಕೊಂಡ್ರು. ಈಗ ಬ್ಯಾಗ್ ಕೊಟ್ಬಿಟ್ಟು ಸೆಕ್ಯೂರಿಟಿ ಕಡೆ ಹೋಗ್ತಾ ಇದೀವಿ. Let's see ಅಲ್ಲಿ ಎಷ್ಟು ಟೈಮ್ ತಗೊಳದ್ ಗೊತ್ತಿಲ್ಲ. ಲಾಂಜ್ ಅಲ್ಲಿ ಸ್ವಲ್ಪ ಚಿಲ್ ಮಾಡೋಣ ಅನ್ಕೊಂಡ್ವಿ, ಟೈಮ್ ಎಲ್ಲ ಇಲ್ಲೇ ಹೋಗ್ತಿದೆ. ಹೋಪ್ಫುಲಿ ಒಂದ್ ಗಂಟೆ ಆದ್ರೂ ಸಿಗ್ಬೋದು ಲಾಂಜ್ ಅಲ್ಲಿ. ಬನ್ನಿ, ಸೆಕ್ಯೂರಿಟಿ ಮುಗಿಸೋಣ. ಸೆಕ್ಯೂರಿಟಿಲಿ ಬಹಳ ಟೈಮ್ ಆಗುತ್ತೆ ಅನ್ಕೊಂಡ್ವಿ, ಬಟ್ 5 ನಿಮಿಷದಲ್ಲಿ ಸೆಕ್ಯೂರಿಟಿ ಮುಗೀತು. ಈಗ 3 ಗಂಟೆ ಆಗ್ತಿದೆ ಬೆಳಗ್ಗೆ. ನಮ್ದು 5 ಗಂಟೆ ಫ್ಲೈಟ್ ಇದೆ. 4:30ಗೆಲ್ಲ ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ ಲಾಂಜ್ ಕಡೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ ಲಾಂಜ್. ಈ ಬೆಂಗಳೂರು T2 terminal ವಿಶೇಷತೆ ಏನಪ್ಪಾ ಅಂದ್ರೆ, ಇದು ಏರ್ಪೋರ್ಟ್ ಅನ್ಸಲ್ಲ, ಒಳಗಡೆ ಬಂದ್ರೆ ಯಾವ್ದೋ ಮಾಲಿಗೆ ಬಂದಿದೀವಿ ಅನ್ಸುತ್ತೆ. ಇಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಬೆಳಗ್ಗೆ ಬೆಳಗ್ಗೆ 3:30ಗೆ ಬಿಸಿ ಬಿಸಿ ದೋಸೆ. ನೀವು ಏರ್ಪೋರ್ಟಿಗೆ ಬರೋಕ್ಕಿಂತ ಮುಂಚೆ ಒಂದು ಕ್ರೆಡಿಟ್ ಕಾರ್ಡ್ ಒಳ್ಳೇದು ತರ ಮರಿಬೇಡಿ. ಒಂದು ಒಳ್ಳೆ ಊಟ ಸಿಗುತ್ತೆ, ಭಾಳ ಚೆನ್ನಾಗಿರುತ್ತೆ. ಗಂಟೆಗೆ ಒಂದೊಂದು ಐಟಮ್ ಓಪನ್ ಆಗ್ತಿದ್ದಾವೆ. ದೋಸೆ ತಿಂದ್ವಿ, ಇದೀಗ ಅಮೃತಸರಿ ಕುಲ್ಚೆ ತಿಂತಿದ್ವಿ. ಆಮೇಲೆ ಆಂಬುಡೆ ಬಂದ್ವು, ಅವಲಕ್ಕಿ ಇದೆ, ಆ ಕಡೆ ಕೇಸರಿ ಬಾತ್ ಇದೆ. ಸೊ ಮೋಸ್ಟ್ಲಿ ಇಲ್ಲಿಗೆ ನಿಲ್ಲಿಸ್ತೀವಿ ಅನ್ಸುತ್ತೆ, ಯಾಕಂದ್ರೆ ಬೋರ್ಡಿಂಗ್ ಸ್ಟಾರ್ಟ್ ಆಗುತ್ತೆ ನಮಗೆ.
ನೋಡಿ, ಬೆಂಗಳೂರಿನ T2 ಟರ್ಮಿನಲ್ನ ಮತ್ತೊಂದು ವಿಶೇಷತೆ ಏನು ಅಂದರೆ, ಇಲ್ಲಿ ಆಫೀಸ್ ವರ್ಕ್ ಮಾಡ್ಕೊಳ್ಳೋಕ್ಕೆ ಅಥವಾ ಯಾವುದೇ ಪರ್ಸನಲ್ ಟಾಸ್ಕ್ನ ಕಂಟಿನ್ಯೂ ಮಾಡೋಕ್ಕೆ ಅದ್ಭುತವಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮೀಟಿಂಗ್ ತಗೊಳ್ಳೋಕ್ಕೆ ಕ್ಯೂಬಿಕಲ್ಸ್ ಇರ್ಬೋದು ಅಥವಾ ಇನ್ ಜನರಲ್ ಏನಾದರೂ ಕೆಲಸ ಮಾಡ್ಕೊಳ್ಳೋಕೆ ಇರ್ಬೋದು, ಇಲ್ಲಿ ಮೋಸ್ಟ್ ಕಂಫರ್ಟಬಲ್ ಆಗಿ ಅದನ್ನು ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದಾರೆ.
ಸೊ ಟೈಮ್ ಆಗ್ತಾ ಇದೆ, ನಾವೀಗ ಬೋರ್ಡ್ ಮಾಡಬೇಕು ಫ್ಲೈಟ್ನ. ಹೋಗ್ತಾ ಇದ್ದೀವಿ, ಲಾಂಜಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಸಖತ್ತಾಗೈತೆ T2 lounge, something else, ಚೆನ್ನಾಗಿತ್ತು. ಫೈನಲಿ ವೈಷ್ಣೋದೇವಿ ಯಾತ್ರೆ ಫ್ಲೈಟ್ ಓಕೆ ಸಮಯ ಬಂದಿದೆ. ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ. ಡೆಲ್ಲಿ ಬಂದು ರೀಚ್ ಆಗಿದ್ದೀವಿ. ಈಗ 9:48. ನೆಕ್ಸ್ಟ್ ಫ್ಲೈಟ್ 10:30ಗೆ ಇದೆ. 12 ನಿಮಿಷ ಇದೆ ಬೋರ್ಡಿಂಗ್ ಗೇಟ್ ಹತ್ರ ಹೋಗೋಕ್ಕೆ. ನೋಡೋಣ. ನಮ್ಮ ಗೇಟ್ ನಂಬರ್ 42A, 41 ಸಿಕ್ತು, 42A ಅಂತ ಇಲ್ವಾ? ಯಾವತ್ತು ಡೆಲ್ಲಿಯಿಂದ ಕನೆಕ್ಟಿಂಗ್ ಫ್ಲೈಟ್ ತಗೋತಾ ಇದ್ದೀರಾ ಅಂದರೆ ಮಿನಿಮಮ್ 2 ಅವರ್ಸ್ ಅಥವಾ 3 ಅವರ್ಸ್ ಗ್ಯಾಪ್ ಇರಬೇಕು. ಆ ಥರ ತಗೊಳ್ಳಿ. 1.5 ಗಂಟೆ ಗ್ಯಾಪ್ ಇದ್ರೂ ಕೂಡ ಇಲ್ಲಿಗೆ ಬರೋಕ್ಕೆ ಲೇಟ್ ಆಗೋಯ್ತು. ಸೊ ನಿಮಿಷ ಇದೆ, ಏನಾಗಿದೆ ಗೊತ್ತಿಲ್ಲ. ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಏನು ಗುರು ಇದು?
ಓಡೋದಾಗಿದೆ ಅಷ್ಟು ಅರ್ಧ ಗಂಟೆಯಿಂದ. ಎರಡು ಫ್ಲೋರ್ ಕೆಳಗಡೆ ಇದ್ದಿದ್ದು ಎನರ್ಜಿ ಎಲ್ಲ ಇಲ್ಲೇ ಇಳಿದೋಯ್ತು. 42A, finally we are near 42A. Yes, come on, come on, come on. ಹಾಂ, ಕೊನೆಗೂ ಸ್ಕ್ಯಾನ್ ಆಯಿತು. ಬಸ್ ಒಳಗಿದ್ದೀವಿ. ಬಸ್ ಒಳಗಿದ್ದೀವಿ ಅಂದರೆ ಫ್ಲೈಟಲ್ಲಿ ಇದ್ದಂಗೆ. ಫೈನಲಿ ಫ್ಲೈಟ್ ಒಳಗಡೆ ಕೂತಿದ್ದೀವಿ. 10:30ಕ್ಕೆ ಫ್ಲೈಟು 10:33 ಇಲ್ಲೇ ಆಗಿದೆ. ಸುಮಾರು ಜನ ಇದೇ ಥರ ನಮ್ಮ ಥರನೇ ಡಿಲೇ ಆಗೋಗಿದೆ. ಸೊ ಫ್ಲೈಟು ಡಿಲೇ ಆಗೋಗಿದೆ. ಬೆಳಗ್ಗೆ ಲಾಂಜಲ್ಲಿ 3-4 ಬಾಳೆಹಣ್ಣು ತೊಗೊಂಬಂದಿದ್ವಿ, ಈಗ ಕೆಲಸ ಮಾಡ್ತಾ ಇದ್ದವು. ಲ್ಯಾಂಡಿಂಗ್ ಆಗ್ತಿದೆ ಈಗ. ಜಮ್ಮು ಏರ್ಪೋರ್ಟ್ ಲ್ಯಾಂಡ್ ಆಗಿ ಈಗ ಫ್ಲೈಟಿಂದ ಹೊರಗಡೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ಮುಂದಿನ ಜರ್ನಿ ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟು ಬ್ಯಾಗ್ ತಗೊಂಡು ಹೊರಗೆ ಹೋಗಿ ಸ್ವಲ್ಪ ಏನಾದರೂ ತಿನ್ಕೊಂಡು ಯೋಚನೆ ಮಾಡೋಣ ಬನ್ನಿ. ಜಮ್ಮು ಏರ್ಪೋರ್ಟಲ್ಲಿ ಇದ್ದೀವಿ. ಇಲ್ಲಿಂದ ಕಟ್ರಾಗೆ ಹೋಗಬೇಕು. ನಾ ಲಾಸ್ಟ್ ಟೈಮು ನಿಮಗೆ ತೋರಿಸಿದ್ದೆ ಒಂದು ID card ಮಾಡಿಸ್ಬೇಕು ಯಾತ್ರೆಕಿನ್ನ ಮೊದಲು ಅಂತ. ಸೊ ನಾನು ಜಮ್ಮು ಏರ್ಪೋರ್ಟಲ್ಲಿ ಇದ್ದೀನಿ. ಇಲ್ಲೇ ಒಂದು ಯಾತ್ರಾ ರಿಜಿಸ್ಟ್ರೇಷನ್ ಕೌಂಟ್ರ್ ಇದೆ, ಅಲ್ಲೋಗಿ ಮಾತಾಡ್ಸೋಣ, ಏನು ಹೇಳ್ತಾರೆ ತಿಳ್ಕೊಂಡು ನಿಮ್ಗೆ ನಾನು ಹೇಳ್ತೀನಿ ಮತ್ತೆ. ಬನ್ನಿ. ಸೊ ಜಮ್ಮು ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಅಲ್ಲಿ ಬ್ಯಾಗೇಜ್ ಬೆಲ್ಟ್ಗಳಿದ್ದಾವೆ. ಅಲ್ಲಿಂದ ಸ್ಟ್ರೈಟ್ ಬಂದರೆ ನಿಮಗೆ ಕಾಣುತ್ತೆ ಯಾತ್ರಾ ರಿಜಿಸ್ಟ್ರೇಷನ್ ಕೌಂಟರ್ ಅಂತ. ಪ್ರಶಾಂತ್ ಅವರು ಈಗ ಅವ್ರದ್ದು ಯಾತ್ರಾ ಪರಿಚಯ ಮಾಡಿಸ್ತಾ ಇದ್ದಾರೆ. ಇಲ್ಲ ಆಧಾರ್ ಕೊಟ್ಟು ನಿಮ್ಮ ಫೋಟೋ ತಕ್ಕೊಂಡು ನಿಮ್ಗೆ ಒಂದು ID card ಕೊಡ್ತಾರೆ. ಸೊ ನಾವು ಇವಾಗ ನಮ್ದು ಯಾತ್ರಾ ಪರಿಚಯ ಇಲ್ಲೇ ರೆಡಿ ಆಯ್ತು, ಏರ್ಪೋರ್ಟಲ್ಲೇ ರೆಡಿ ಆಗೋಯ್ತು. ಕಾಟ್ರಾಗ ಹೋಗಿ ಎಲ್ಲೂ ತಲೆ ಕೆಡ್ಸ್ಕೊಳ್ಳೋ ಯೋಚನೆ ಇಲ್ಲ. ಜಸ್ಟ್ ಒಂದು ಆಧಾರ್ ಕಾರ್ಡು ಕೇಳ್ತಾರೆ, ಪ್ಲಸ್ ನಿಮ್ದೊಂದು ಫೋಟೋ ತಗೋತಾರೆ. ಅಷ್ಟಕ್ಕೆ ಅವರು ನಿಮ್ಗೊಂದು ಯಾತ್ರಾ ಪರಿಚಯ ಕೊಡ್ತಾರೆ. ನಿಮಗೆ ಫ್ಲೈಟಲ್ಲಿ ಬರ್ತಿದ್ರೆ ನಿಮಗೆ ಜಮ್ಮು ಏರ್ಪೋರ್ಟಲ್ಲೇ ಇದು ಸಿಗುತ್ತೆ. ಪ್ಲಸ್ 7:30 ತನಕನೂ ಇರ್ತಾರಂತೆ. ಲಾಸ್ಟ್ ಫ್ಲೈಟ್ ಹೋಗೋ ತನಕನೂ ಅವರು ಇಲ್ಲಿ ಕೌಂಟರ್ನ ಓಪನ್ ಇಟ್ಟಿರ್ತಾರೆ. ಸೊ ನಿಜ ಹೇಳ್ಬೇಕಂದ್ರೆ ಏರ್ಪೋರ್ಟಿಗೆ ಏನೋ ಬಂದು ಇಳಿದಿದ್ದೀವಿ, ಮುಂದೇನು ಅಂತ ನಮಗೆ 0% ನಾಲೆಡ್ಜ್ ಇದೆ. ಮಳೆ ಬರ್ತಿದೆ ಬೆಂಗಳೂರಲ್ಲಿ, ಕೆಟ್ಟ ಬಿಸಿಲು. ನಾವು ನೋಡಿದ್ರೆ ಮಳೆಗೆ ಪ್ರಿಪೇರ್ ಆಗಿ ಬಂದಿಲ್ಲ, ಚಳಿಗೆ ಪ್ರಿಪೇರ್ ಆಗಿದ್ವಿ, ಬಟ್ ಮಳೆಗೆ ಪ್ರಿಪೇರ್ ಆಗಿಲ್ಲ.
ಎಲ್ಲ ಹಿಡ್ಕೊಂಬಂದ್ಬಿಟ್ಟಿದ್ರು.
ಮಳೆ ಜೋರಿದೆ, ಮಳೆ ಜೋರಿದೆ.
ಸೊ ನಾವು ಜಮ್ಮು ಏರ್ಪೋರ್ಟಿಂದ ಹೊರಗೆ ಬಂದ ತಕ್ಷಣ ನಮಗೆ ಒಬ್ಬರು ಸೆಕ್ಯೂರಿಟಿ ಸಿಕ್ಕರು, ಆರ್ಮಿಯವರು. ಅವ್ರು ನಮ್ಮನ್ನು ಎಲ್ಲಿಂದ ಬಂದಿದ್ದಾರೆ ಅಂತೆಲ್ಲ ಕೇಳಿಬಿಟ್ಟು ಏರ್ಪೋರ್ಟಿಂದ ಹೊರಗಡೆ ಡೈರೆಕ್ಟ್ ಬಸ್ ಸಿಗ್ತವೆ ಜಮ್ಮು ಬಸ್ ಸ್ಟ್ಯಾಂಡ್ಗೆ, ಕಡಿಮೆ ರೇಟಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಬಟ್ ನಮಗೆ ಬಸ್ ಅವೈಲಬಿಲಿಟಿ ಕಡಿಮೆ ಇತ್ತು, ನಾವು ಆಟೋ ಟ್ರೈ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ.
ಮಳೆ ಜೊತೆ ಚಳಿನೂ ಸಿಕ್ಕಾಪಟ್ಟೆ ಆಗಿದೆ. ಬಸ್ ಸ್ಟ್ಯಾಂಡಿಗೆ ಆಟೋಗಳು ಸಿಗ್ತವೆ, ಅಂದ್ರೆ ಏರ್ಪೋರ್ಟ್ ಹೊರಗಡೆ ಆಟೋಗಳಿದಾವೆ.
7 ಕಿಲೋಮೀಟರ್ ಇದೆ ಇಲ್ಲಿಂದ ಜಮ್ಮು ಬಸ್ ಸ್ಟ್ಯಾಂಡ್. ಅಲ್ಲಿಂದ ಕಾಟ್ರಾಗ್ ಬಸ್ ಸಿಗುತ್ತೆ. 7 ಕಿಲೋಮೀಟರ್ಗೆ 150 ಕೇಳ್ತಾ ಇದ್ದಾರೆ. ಚೌಕಾಶಿ ಮಾಡ್ತಾ ಇದೀವಿ. ಇಲ್ಲಾಂದ್ರೆ 150 ಓಕೆ ಅನ್ಸುತ್ತೆ, 150 ಹೋಗ್ತೀವಿ. ಏರ್ಪೋರ್ಟ್ ಇಂದ ಹೊರಗಡೆ ಬಂದು ಟೀ ಕುಡಿದು ಆಟೋದಲ್ಲಿ ಹೋಗ್ತಾ ಇದೀವಿ. ಏರ್ಪೋರ್ಟ್ ಇಂದ ಬಸ್ ಸ್ಟ್ಯಾಂಡ್ 150 ರುಪೀಸ್ ಆದ್ರು. ಈಗ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದೀವಿ. ಅಲ್ಲಿಂದ ಕಾಟ್ರಾಗೆ ನಾವು ಬಸ್ ತಗೋತೀವಿ. ಫುಲ್ ಪ್ಯಾಕ್ ಆದ್ವಿ, ಚಳಿ ಸಿಕ್ಕಾಪಟ್ಟೆ ಆಗ್ತಿತ್ತು. ಕಾಟ್ರಾ ಜನ ಇಲ್ಲಿ ಸ್ವಲ್ಪ ಕನ್ಫ್ಯೂಸ್ ಮಾಡ್ತಾರೆ ಎಲ್ಲರೂ. ಮುಂದ್ಗಡೆ ಒಂದು ಸರ್ಕಲ್ ಅಲ್ಲಿ ಹೋಗಿ ಕೇಳಿ ಅಂದಿದ್ದಾರೆ, ಹೋಗ್ತಾ ಇದೀವಿ.
ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅಲ್ಲಿ.
ಚೆನ್ನಾಗಿದೆ, ಮಳೆ ಬರ್ತಿದೆ, ಫುಲ್ ಪ್ಯಾಕ್ ಆಗಿದೀವಿ. ಅಡ್ವೆಂಚರ್ ಚೆನ್ನಾಗಿ ಅನಿಸ್ತಿದೆ. ಬನ್ನಿ, ಎಲ್ಲಿ ಸಿಗುತ್ತೆ ಬಸ್ಸು ಅಥವಾ ಉಧಂಪುರಿಗೆ ಹೋಗೇ ಹೋಗ್ಬೇಕಾ ಹೇಳ್ತಾ ಹೋಗ್ತೀನಿ ಬನ್ನಿ. ಜಯ ಮಾತಾದಿ.
ಜೈ ಮಾತಾದಿ.
ಸ್ವಲ್ಪ ನಡ್ಕೊಂಡ್ ಬಂದ್ವಿ. ಇಲ್ಲೊಂದು ಬ್ರಿಡ್ಜ್ ಕಾಣ್ತಿದೆ ನೋಡಿ, ಆ ಬ್ರಿಡ್ಜ್ ಕೆಳಗಡೆ ಕಾಟ್ರಾ ಬಸ್ಗಳು ಸಿಗುತ್ತೆ ಅಂತ ಅಂದ್ರು. ಸೊ ಹೋಗ್ತಾ ಇದೀವಿ, ಹೋಪ್ಫುಲಿ ಅಲ್ಲಿ ಸಿಗ್ಬೋದು. ಮಳೆ ಜಾಸ್ತಿ ಆಗ್ತದೆ. ಒಂದು ಗೌರ್ಮೆಂಟ್ ಬಸ್ ಸಿಕ್ತು, ಕಾಟ್ರಾಗ್ ಹೋಗ್ತಾ ಇದೆ ನೋಡಿ. ಗೌರ್ಮೆಂಟ್ ಬಸ್ ಸಿಕ್ಕಿದೆ, ಕಾಟ್ರಾಗೆ ಹೋಗ್ತಾ ಇದೀವಿ. ಈ ಬ್ರಿಡ್ಜ್ ಕೆಳಗಡೆ ಬಸ್ ಖಾಲಿ ಇದೆ. ಅಲ್ಟಿಮೇಟ್ ಬಸ್ ಸಿಕ್ಕಿದೆ, ಬಹಳ ಖುಷಿ ಆಗ್ತಿದೆ. AC bus super. Airport ಇಂದ ಹೊರಗೆ ಬಂದ ತಕ್ಷಣ ಟೀ ಕುಡಿತಾರೋ ಸ್ವಲ್ಪ ಏನಾದ್ರು ತಿಂತಾರೋ ತಿನ್ಕೊಳ್ಳಿ. ಅಲ್ಲಿ ಹೊರಗಡೆ ಬಂದ ತಕ್ಷಣ ಜಮ್ಮು ಏರ್ಪೋರ್ಟ್ ಇಂದ ಆಟೋ ತಗೊಳ್ಳಿ. ಆಟೋ ತಗೊಂಡು ಕಾಟ್ರಾಗ್ ಹೋಗೋ ಬಸ್ ಸ್ಟ್ಯಾಂಡ್ ಕೇಳಿ, ಕಾಟ್ರಾ ಬಸ್ ಸ್ಟ್ಯಾಂಡ್ ಅಂತ ಜಮ್ಮುಲಿ ಒಂದು ಬ್ರಿಡ್ಜ್ ಇದೆ, ಒಂದು ದೊಡ್ಡ ಬ್ರಿಡ್ಜ್ ಇದೆ ನೋಡಿ, ಪೂಲ್ ಅಂತಾರೆ. ಫೂಲ್ ಕೆ ನೀಚೆ ಕಾ ಬಸ್ ಸ್ಟ್ಯಾಂಡ್ ಅಂತ ಕೇಳಿ ಇಲ್ಲಿ ಕಾಟ್ರಾಗ್ ಹೋಗೋ ಡೈರೆಕ್ಟ್ ಬಸ್ ಸಿಗ್ತವೆ, ಗೌರ್ಮೆಂಟ್ ಬಸ್ ಸಿಗ್ತವೆ, ಏರ್ ಕಂಡೀಷನ್ ಬಸ್ಗಳು ಸೂಪರ್ ಫಾಸ್ಟ್ ಅಂತೆ. 1.25 ಗಂಟೆಲೆಲ್ಲ ಹೋಗ್ತಾರಂತೆ, which is good. ಇದು ಸೂಪರ್ ಫಾಸ್ಟ್ ಮತ್ತೆ ಕಂಫರ್ಟಬಲ್ ಆಗಿದೆ. ಬಹಳ ಜನ ಹತ್ತುತ್ತಾ ಇಲ್ಲ, ಮೋಸ್ಟ್ಲಿ ಕಾಸ್ಟ್ ಜಾಸ್ತಿ ಇರ್ಬೋದು. ಎಷ್ಟು ಕಾಸ್ಟ್ ಅಂತ ಗೊತ್ತಿಲ್ಲ ನನಗೆ, ನಾನು ಹೇಳ್ತೀನಿ ಟಿಕೆಟ್.
ನೀವು ಕೂಡ ವೈಷ್ಣೋದೇವಿ ಯಾತ್ರೆಯನ್ನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಬೆಂಗಳೂರಿಂದ ಹಲವಾರು ಆಪ್ಷನ್ಗಳಿದ್ದಾವೆ. ಅದರಲ್ಲಿ ಮೊದಲನೇ ಆಪ್ಷನ್ ಬಂದು ಬೆಂಗಳೂರಿಂದ ಡೈರೆಕ್ಟ್ ಫ್ಲೈಟ್ ತೊಗೊಂಡು ಜಮ್ಮುನ ರೀಚ್ ಆಗೋದು, ಮತ್ತು ಜಮ್ಮುವಿಂದ ಕಾಟ್ರಾಗೆ ಬಸ್ಸಲ್ಲಿ ಹೋಗೋದು. ಇದಕ್ಕೆ ನಿಮಗೆ ಬೆಂಗಳೂರಿಂದ ಜಮ್ಮುಗೆ ಹೋಗೋಕ್ಕೆ ಫ್ಲೈಟ್ ಪ್ರೈಸ್ ಆವ್ರೇಜ್ 8,000ಗೆಲ್ಲ ಸಿಕ್ಕೋಗುತ್ತೆ. ಜಮ್ಮು ಏರ್ಪೋರ್ಟಿಂದ ಬಸ್ ಸ್ಟ್ಯಾಂಡ್ಗೆ ನಿಮಗೆ ಅರೌಂಡ್ 150 ರುಪೀಸ್ ಚಾರ್ಜ್ ಮಾಡ್ತಾರೆ ಮ್ಯಾಕ್ಸಿಮಮ್. ಜಮ್ಮು ಬಸ್ ಸ್ಟ್ಯಾಂಡಿಂದ ಕಾಟ್ರಾಗೆ ರೀಚ್ ಆಗಬೇಕು ಅಂದರೆ ನಿಮಗೆ 130 ರುಪೀಸ್ ಬಸ್ ಕಾಸ್ಟ್ ಆಗುತ್ತೆ. ಸೊ ಟೋಟಲ್ ಕಾಸ್ಟ್ ಬೆಂಗಳೂರಿಂದ ಡೈರೆಕ್ಟ್ ಫ್ಲೈಟ್ ಜಮ್ಮುಗೆ ತೊಗೊಂಡು ಅಲ್ಲಿಂದ ನೀವು ಬಸ್ಸಲ್ಲಿ ಕಾಟ್ರಾಗೆ ಹೋಗೋಕ್ಕೆ ನಿಮಗೆ 8,300 ಆಗುತ್ತೆ ಫಸ್ಟ್ ಆಪ್ಷನಲ್ಲಿ.
ಸೆಕೆಂಡ್ ಆಪ್ಷನ್, ನೀವು ಬೆಂಗಳೂರಿಂದ ಡೆಲ್ಲಿಗೆ ಫ್ಲೈಟಲ್ಲಿ ಹೋಗಿ ಅಲ್ಲಿಂದ ಕಾಟ್ರಾಗೆ ನೀವು ಟ್ರೈನಲ್ಲಿ ಹೋಗ್ಬೋದು. ಡೆಲ್ಲಿಗೆ ಬೆಂಗಳೂರಿಂದ ಫ್ಲೈಟ್ ಚಾರ್ಜಸ್ ಆನ್ ಆವರೇಜ್ 5800ಗೆಲ್ಲ ಸಿಗುತ್ತೆ ನಿಮಗೆ. ಅಲ್ಲಿಂದ ನಿಮಗೆ ಸುಮಾರು ಟ್ರೈನ್ಗಳು ಕಾಟ್ರಾಗೆ ಸಿಗ್ತವೆ. ನಾನು ಸ್ಕ್ರೀನ್ ಮೇಲೆ ನಿಮಗೆ ಮಾಹಿತಿ ಕೂಡ ಕೊಟ್ಟಿದ್ದೀನಿ, ಪಾಸ್ ಮಾಡ್ಕೊಂಡು ನೋಡಿ. ಈ ಥರ ನೀವು ಯಾತ್ರೆನ ಕೈಗೊಂಡ್ರೆ ನಿಮಗೆ 6300 ಇಂದ 7400 ತನಕನೂ ವೆಚ್ಚ ಬರ್ಬೋದು. ಈ ವಿಡಿಯೋದಿಂದ ನಿಮ್ಮ ವೈಷ್ಣೋದೇವಿ ಯಾತ್ರೆಯ ತಯಾರಿಗೆ ಸಹಾಯ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಪಾದಯಾತ್ರೆಯ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ನೀವು ನೋಡ್ತೀರಾ. ಈ ಸಲ ನಾವು ರಾತ್ರಿ ಹೊತ್ತು ಪಾದಯಾತ್ರೆನ ಶುರು ಮಾಡಿದ್ವಿ. ಅದಕ್ಕೆ ಒಂದು ಕಾರಣ ಇದೆ, ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನನ್ನ ಈ ಮೊದಲಿನ ವೈಷ್ಣೋದೇವಿ ವಿಡಿಯೋ ನೀವು ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ನಾನು ನಿಮ್ಮ ಆದರ್ಶ್.